Hi hello viewers, welcome back to the my channel. ಇವತ್ತಿನ ರೆಸಿಪಿ ಬಂದು ಒತ್ತು ಶ್ಯಾವಿಗೆ ಮತ್ತು ಕಾಯಿ ಹಾಲು ಮಾಡೋಣ ಅಂತ ಅಂದ್ಬಿಟ್ಟು ನಾನು ಈ ರೀತಿ ಮಾಡ್ತಿದ್ದೀನಿ. ಯಾರಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವೀಡಿಯೋಸ್ಗಳನ್ನ ನೋಡಿ. ಹಾಗೆ ಇವತ್ತು ಶಾವಿಗೆಗೆ ಒಂದು ಪಾತ್ರೆಯಲ್ಲಿ ಬಿಸಿ ನೀರನ್ನ ಇಟ್ಟು ಅದನ್ನು ಚೆನ್ನಾಗಿ ಮರಳಲಿಕ್ಕೆ ಬಿಟ್ಟು ಅದಕ್ಕೆ ಸ್ವಲ್ಪ ಉಪ್ಪು ಮತ್ತು ಅಕ್ಕಿ ಹಿಟ್ಟನ್ನ ಹಾಕಿ ಮರಳಿಸ್ಬೇಕು. ಅದು ಫುಲ್ಲು ಮರಳಿ ಬಂದಮೇಲೆ ಅದಕ್ಕೆ ಅಕ್ಕಿ ಹಿಟ್ಟು ಜಲ್ಡಿ ಮಾಡಿರ್ತೀವಲ್ಲ, ಆ ಅಕ್ಕಿ ಹಿಟ್ಟನ್ನ ಹಾಕ್ಕೊಂಡು ನೀಟಾಗಿ ಸ್ಲೋ ಮೋಷನಲ್ಲಿ ಬೇಯಿಸಬೇಕು. ಸ್ಲೋ ಸಿಮ್ಮಲ್ಲಿ ಬೇಯಿಸೋದ್ರಿಂದ ಮುದ್ದೆ ಅನ್ನೋದು ಚೆನ್ನಾಗಿ ಬನಿ ಬರುತ್ತೆ. ನೆಕ್ಸ್ಟ್ ಕಾಯಲ್ಲಿ ಮಾಡ್ಕೊಳ್ಳಿಕ್ಕೆ ಒಂದು ಜಾರಿಗೆ ತೆಂಗಿನಕಾಯಿ ತುರಿ ಮತ್ತು ಸ್ವಲ್ಪ ಕಡಲೆ, ಗಸಗಸೆ, ನೆಕ್ಸ್ಟ್ ಒಂದು ಎರಡು ಏಲಕ್ಕಿನ ಹಾಕ್ಕೊಂಡು ನೈಸಾಗಿ ಪೇಸ್ಟ್ ಮಾಡಿಬಿಟ್ಟು ಒಂದು ಪಾತ್ರೆಗೆ ಹಾಕಿ ಅದಕ್ಕೆ ಎಷ್ಟು ಬೇಕೋ ಅಷ್ಟು ಬೆಲ್ಲನ ಕೂಡ ಹಾಕಿ ಈ ರೀತಿಯಾಗಿ ಸ್ವಲ್ಪ ಕಾಯಿಸಬೇಕು. ಜಾಸ್ತಿ ಹೊತ್ತು ಕಾಯಿಸ್ಬಾರ್ದು, ಲೈಟಾಗಿ ಕಾಯಿಸಬೇಕು. ಈ ರೀತಿಯಾಗಿ ಶ್ಯಾವಿಗೆ ಮೋಲ್ಡ್ ಇರುತ್ತೆ, ಅದಕ್ಕೆ ಹಾಕ್ಬಿಟ್ಟು ಈ ರೀತಿಯಾಗಿ ತಿರುಗಿಸಿದ್ರೆ ಶ್ಯಾವಿಗೆ ಅನ್ನೋದು ರೆಡಿಯಾಗಿಬಿಡುತ್ತೆ. ಬಟ್ ನಮ್ಮ ಮನೇಲಿ ಕಡಿಮೆ ಕ್ವಾಂಟಿಟಿಗೆ ಮಾಡಲಿ, ಜಾಸ್ತಿ ಕ್ವಾಂಟಿಟಿಗೆ ಮಾಡಲಿ, ನಾನು ಇದೇ ರೀತಿಯಾಗಿ ಮಾಡೋದು. ಬಟ್ ಈ ಥರ ಮಾಡೋದ್ರಿಂದ, ಮರದಲ್ಲಿ ಮಾಡೋದ್ರಿಂದ ಮರದಲ್ಲಿ ಶಾವಿಗೆ ಹೋಳು ಬರುತ್ತೆ. ಬಟ್ ಅದರಲ್ಲಿ ನಾನು ಮಾಡೋದಿಲ್ಲ. ಬಟ್ ಸಣ್ಣಗಿರಲ್ಲ ಅನ್ನೋ ಕಾರಣಕ್ಕೆ ನಾನು ಈ ರೀತಿ ಶಾವಿಗೆ ಹೋಳಲ್ಲೇ ಮಾಡೋದು. ಈ ರೀತಿಯಾಗಿ ಶಾವಿಗೆ ಅನ್ನೋದು ತುಂಬಾ ಚೆನ್ನಾಗಿರುತ್ತೆ. ಬಟ್ ಹಿರಿಯೋರು ಹೇಳ್ತಾರೆ, ಆವಾಗವಾಗ ಶಾವಿಗೆನ ಮಾಡ್ತಿದ್ರೆ ಮನೆಯಲ್ಲಿ ಸಂತೋಷ ತುಂಬಿ ತುಳುಕುತ್ತೆ ಅನ್ನೋ ಕಾರಣಕ್ಕೆ ಹೇಳ್ತಿದ್ರು, ಆವಾಗ ಮಾಡ್ತಿದ್ರು ಜನಗಳು. ಬಟ್ ಇವಾಗಿನ ಅಡುಗೆಗಳಲ್ಲಿ ಅಪರೂಪನೇ ಅಂತಲೇ ಹೇಳ್ಬೋದು. ಹಾಗೆ ನನ್ನ ಹಸ್ಬೆಂಡು ಹೋಟೆಲಿಂದ ಸ್ವಲ್ಪ ಕಬಾಬು ಮತ್ತು ಬೋಟಿ ಫ್ರೈ, ಬ್ಲಡ್ ಫ್ರೈ ಎಲ್ಲನೂ ತಂದಿದ್ದರು. ಇವತ್ತಿನ ಲಂಚ್ ಇದಾಗಿತ್ತು. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವೀಡಿಯೋಸ್ಗಳನ್ನ ನೋಡಿ. ಹಾಗೆ ವಿಡಿಯೋ ಏನು ಅನಿಸ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. Thank you for watching.